ಎಲ್ರಿಗೂ ನಮಸ್ಕಾರ. ನಾನು ಡಾಕ್ಟರ್ ಮಹೇಶ್ವರಿ, ಸ್ತ್ರೀರೋಗ ಮತ್ತು ಪ್ರಸೂತಿ ತಜ್ಞೆ. ಈ ದಿನ ನಾವು ತುಂಬಾ ಮುಖ್ಯವಾದ ಒಂದು ವಿಷಯದ ಬಗ್ಗೆ ಚರ್ಚಿಸೋಣ ಅಂತ ಭಾವಿಸಿ, ಹದಿಹರೆಯದವರ ಆರೋಗ್ಯ ಸಮಾಲೋಚನೆ. ಇದು ಪ್ರತಿ ಪಾಲಕರಲ್ಲೂ ಹಾಗೂ ಆ ವಯಸ್ಸಿನ ಮಗುವಿನಲ್ಲಿ ಕಾಡ್ತಿರೋ ಒಂದು ಪ್ರಶ್ನೆ. ಇದ್ರ ಬಗ್ಗೆ ಏನೇನ್ ಕಾಳಜಿ ವಹಿಸ್ಬೇಕು, ಹಾಗೆ ಯಾವ ರೀತಿ ತಯಾರಿಯಲ್ಲಿ ಇರ್ಬೇಕು ಅನ್ನೋದ್ರ ಬಗ್ಗೆ ಇವತ್ತು ಮಾತಾಡೋಣ. ಈ ಹದಿಹರೆಯದವರ ವಯಸ್ಸು ಏನಂದ್ರೆ 10ರಿಂದ 19 ವರ್ಷ. ಇದು ಗಂಡು ಮಕ್ಕಳು ಹೆಣ್ಣು ಮಕ್ಕಳು ಇಬ್ರು ಸೇರ್ಕೋತಾರೆ. ಇದರಲ್ಲಿ ಮುಖ್ಯವಾಗಿ ಒಂದು ಮಗುವಲ್ಲಿ ಏನೇನ್ ಬದಲಾವಣೆ ಆಗುತ್ತೆ ಈ ವಯಸ್ಸಲ್ಲಿ ಅನ್ನೋದನ್ನ ನಾವು ಮೊದಲು ತಿಳ್ಕೊಬೇಕು. ಮಾನಸಿಕವಾಗಿ, ದೈಹಿಕವಾಗಿ ಹಾಗೂ ಅವರ ಶಾರೀರಿಕ ಬದಲಾವಣೆಗಳು ಈ ವಯಸ್ಸಿನ ಅನುಗುಣವಾಗಿ ಬದಲಾಗುತ್ತಿರುತ್ತೆ. ಮುಖ್ಯವಾಗಿ ಒಂದು ಪಾಲಕರ ಕರ್ತವ್ಯ ಏನು ಅನ್ನೋದನ್ನ ಇಲ್ಲಿ ಅಚ್ಚುಕಟ್ಟಾಗಿ ಹೇಳ್ಕೊಡ್ತೀನಿ. ಒಂದು ಮಗು ಏನು 10ರಿಂದ 19 ವಯಸ್ಸಿನ ಒಳಗಡೆ ಬಂದಾಗ ಅವರಲ್ಲಿ ದೈಹಿಕವಾಗಿ ಕೆಲವೊಂದು ವಿವಿಧ ದೇಹದ ಅಂಗಾಂಗಗಳ ಬದಲಾವಣೆ ಇರುತ್ತೆ. ಅದರಿಂದ ಹೆಣ್ಣು ಮಕ್ಕಳಲ್ಲಿ ಋತುಮತಿ ಆಗುವುದು ಹಾಗೂ ಋತುಚಕ್ರದ ಆರಂಭವಾಗುವುದು ಕಾಣಿಸ್ಕೊಳ್ಳುತ್ತೆ. ಇದರಿಂದ ಏನಾಗುತ್ತಂದ್ರೆ ಪ್ರತಿ ತಿಂಗಳು ಹೆಣ್ಣು ಮಗು ಒಂದು ಬ್ಲೀಡಿಂಗ್ ಅಂತ ಏನ್ ಮೆನ್ಸ್ಟ್ರುಯೇಷನ್ ಅಂತ ಹೇಳ್ತೀವಿ, ಅದು ಶುರುವಾಗುತ್ತೆ. ಅದರಿಂದ ಈ ಮೆನ್ಸ್ಟ್ರುಯೇಷನ್ ಇಂದ ಮಗುವಿನಲ್ಲಿ, ಒಂದು ಹೆಣ್ಣು ಮಗುವಿನಲ್ಲಿ ಪ್ರತಿ ತಿಂಗಳ ರಕ್ತಸ್ರಾವ ಆಗೋದ್ರಿಂದ ದೇಹದಲ್ಲಿ ನ್ಯೂಟ್ರಿಷನಲ್ ಕೊರತೆ ಆಗೋ ಚಾನ್ಸಸ್ ತುಂಬಾ ಇರುತ್ತೆ. ಈ ನಮ್ಮ ಭಾಗದ ಹೆಣ್ಮಕ್ಳಲ್ಲಿ ನಾರ್ಮಲ್ ಆಗಿನೇ ಒಂದು ನ್ಯೂಟ್ರಿಷನಲ್ ಕೊರತೆ ತುಂಬಾ ಕಾಡ್ತಿರೋ ಪ್ರಶ್ನೆ. ಇದಕ್ಕೋಸ್ಕರ ಸರ್ಕಾರ ಹಲವಾರು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು weekly iron folic acid supplementation ಅನ್ನೋ ಒಂದು ಪ್ರೋಗ್ರಾಮು, ಇದು ನೀವು ಪ್ರತಿ ಸ್ಕೂಲ್ಗಳಲ್ಲಿ, ಅಂಗನವಾಡಿಗಳಲ್ಲಿ ಆಶಾ ಕಾರ್ಯಕರ್ತೆಯರಿಂದ ಇದನ್ನ ಸಪ್ಲಿಮೆಂಟ್ ತಗೋಬಹುದು. ಒಂದು ಮಗುವಿಗೆ 100 mg iron ಮತ್ತೆ 500 ಮೈಕ್ರೋಗ್ರಾಮ್ ಫೋಲಿಕ್ ಆಸಿಡ್ ಸಪ್ಲಿಮೆಂಟೇಶನ್ ಪ್ರತಿ ವಾರ ಕೊಡೋದ್ರಿಂದ ಏನ್ ರಕ್ತಸ್ರಾವದಿಂದ ಆಗೋ ರಕ್ತಹೀನತೆಯನ್ನ ತಡೆಗಟ್ಟಬಹುದು. ಮನೆಯಲ್ಲೇ ಈಗಾಗ್ಲೇ ಎಲ್ಲಾ ಪಾಲಕರು ಊಟದ ಒಂದು ಬದಲಾವಣೆಯನ್ನ ಮಾಡ್ಕೊಡೋದ್ರಿಂದ ಕೆಲವೊಂದು ಮಕ್ಕಳು ಊಟ ಸರಿಯಾಗಿ ತಗೊಳ್ಳೋದನ್ನ ನಿರಾಕರಿಸಿದಾಗ ಅಟ್ಲೀಸ್ಟ್ ಈ ತರ ಐರನ್ ಫೋಲಿಕ್ ಆಸಿಡ್ ಸಪ್ಲಿಮೆಂಟೇಶನ್ ಇಂದ ಅವರ ದೇಹವನ್ನ ಸದೃಢಗೊಳಿಸಬಹುದು. ಇನ್ನೊಂದು ನಾವು ಡಿವರ್ಮಿಂಗ್ ಅನ್ನೋದನ್ನ ಒಂದು ಪ್ರೋಗ್ರಾಮ್ನ ಪ್ರತಿ ವರ್ಷದ ಫೆಬ್ರವರಿ ಹಾಗೂ ಆಗಸ್ಟ್ ಅಲ್ಲಿ ಒಂದಿನ ಮಾಡ್ತೀವಿ. ಈ ಡಿವರ್ಮಿಂಗ್ ಅಲ್ಲಿ ಅಲ್ಬೆಂಡಜೋಲ್ 400 mg ಮಾತ್ರೆ ಒಂದು ಡೋಸ್ ಅನ್ನ ಪ್ರತಿ ಮಗುವಿಗೆ ಕೊಡೋದ್ರಿಂದ ಜಂತು ಹುಳುವಿನಿಂದ ಆಗೋ ರಕ್ತಹೀನತೆನ ತಡೆಗಟ್ಟಬಹುದು. ಹಾಗೆ ಇನ್ನೊಂದು ಕಿಶೋರಿ ಸ್ವಾಸ್ಥ್ಯ ಯೋಜನಾ ಅಂತ ಗೌರ್ಮೆಂಟ್ ಒಂದು ಸ್ಕೀಮ್ ಹಾಕೊಂಡಿದೆ. ಇದ್ರ ಮೂಲ ಉದ್ದೇಶ ಬಡತನದ ರೇಖೆಯಿಂದ ಕೆಳಗಡೆ ಇರೋ ಹೆಣ್ಮಕ್ಳಿಗೆ ನ್ಯೂಟ್ರಿಷನಲ್ ಸಪೋರ್ಟ್ ಕೊಡಕ್ ಆಗದೆ ಇರೋಂತ ಕುಟುಂಬಗಳಲ್ಲಿ ಅವ್ರಿಗೆ ನ್ಯೂಟ್ರಿಷನಲ್ ಇಂದ ರಕ್ತಹೀನತೆ ಕಾಡಬಾರ್ದು ಅನ್ನೋ ಕಾರಣಕ್ಕೆ ಮಂತ್ಲಿ ಇಷ್ಟಿಷ್ಟು ಅಮೌಂಟ್ ಅಂತ ಗೌರ್ಮೆಂಟ್ 6,400 ರುಪೀಸ್ನ ಅವರ ಅಕೌಂಟಿಗೆ ಕೊಡುತ್ತೆ. ಇದು ಮೇನ್ಲಿ ಅವರ ನ್ಯೂಟ್ರಿಷನಲ್ ಸಪೋರ್ಟ್ಗೆ. ಅವರು ಒಳ್ಳೆ ಆಹಾರ, ಪೌಷ್ಟಿಕ ಆಹಾರವನ್ನು ಪಡೆದುಕೊಳ್ಳಿ ಅನ್ನೋ ಕಾರಣದಿಂದ. ಇದೇ ತರ ಅಂಗನವಾಡಿಯಲ್ಲೂ ಫುಡ್ ಸಪ್ಲಿಮೆಂಟ್ ಮಾಡ್ತಿದ್ದಾರೆ. ಇದರಿಂದ ಕಿಶೋರಿಯರ ಆರೋಗ್ಯ ಸ್ವಾಸ್ಥ್ಯ ಇನ್ನಷ್ಟು ಬಲಗೊಳಿಸೋಣ ಅನ್ನೋ ಉದ್ದೇಶದಿಂದ. ಹಾಗೆ ಬಾಲಿಕಾ ಸಮೃದ್ಧಿ ಯೋಜನಾ ಅಂತ ಒಂದು ಗೌರ್ಮೆಂಟ್ ಸ್ಕೀಮ್ ಇದೆ. ಈ ಸ್ಕೀಮ್ ಅಲ್ಲಿ ಮೇನ್ಲಿ ಏನ್ ಹೇಳ್ತಾರೆ ಅಂತಂದ್ರೆ, to delay the age of marriage. ನಮ್ಮ ಹಳ್ಳಿಗಾಡು ಪ್ರದೇಶದಲ್ಲಿ ಮುಖ್ಯವಾಗಿ ಈ ಹೆಣ್ಮಕ್ಳು ಒಂದ್ಸತಿ ದೊಡ್ಡವರಾದ್ರು ಅನ್ನೋ ಗೊತ್ತಾಯ್ತು ಅಂತಂದ್ರೆ ಮೊದ್ಲು ಮದ್ವೆ ಮಾಡಕ್ ಮುಂದಾಗ್ತಾರೆ. ಇದರಿಂದ ನ್ಯೂಟ್ರಿಷನಲ್ಲಿ ಅವರು ಸ್ಟ್ರಾಂಗ್ ಇರಲ್ಲ, ಅವರು ದೇಹ ಮುಂದೆ ಅಥವಾ ಮದ್ವೆ ಆದ್ಮೇಲೆ ಆಗೋ ಗರ್ಭಾವಸ್ಥೆಗೆ ಆಗೋ ಬದಲಾವಣೆಗಳನ್ನ ತಡ್ಕೊಳ್ಳೋ ಶಕ್ತಿ ಅವ್ರ ದೇಹಕ್ಕೆ ಇನ್ನೂ ಇರಲ್ಲ. ಸೊ ಅದನ್ನ ಆ ಪೀರಿಯಡ್ ಅನ್ನ ಡಿಲೇ ಮಾಡಕ್ಕೆ ಬಾಲಿಕಾ ಸಮೃದ್ಧಿ ಯೋಜನಾ ಮಾಡಿದೆ ಗೌರ್ಮೆಂಟ್. ಇನ್ನೊಂದು RMNCH+A ಅಂತ, reproductive maternal neonatal child health plus adolescent health education ಅಂತ ಹಾಕೊಂಡಿದೆ. ಇದರಲ್ಲಿ ಮೇನ್ಲಿ ಎಲ್ಲಾ ಹೆಣ್ಮಕ್ಳಿಗೆ ಅವರ ನ್ಯೂಟ್ರಿಷನಲ್ ಸ್ಟೇಟಸ್ ಮತ್ತೆ ಅವರ ಹೆಲ್ತ್ ಸ್ಟೇಟಸ್ ನ ಇಂಪ್ರೂವ್ ಮಾಡೋಕ್ಕೋಸ್ಕರ ಗೌರ್ಮೆಂಟ್ ಈ ಸ್ಕೀಮ್ಗಳನ್ನ ಇಂಟ್ರೊಡ್ಯೂಸ್ ಮಾಡಿದೆ. ಪ್ರತಿಯೊಬ್ರು ಅವರವರ ಅಕ್ಕಪಕ್ಕದ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಾಗ್ಲಿ ಅಥವಾ ತಾಲೂಕು ಆಸ್ಪತ್ರೆಗಳಲ್ಲಾಗ್ಲಿ ಎಲ್ಲಾ ಕಡೆಯಿಂದ ಈ ಆರೋಗ್ಯ ಸೇವೆಯನ್ನ ಪಡ್ಕೋಬಹುದು. ಇನ್ನೊಂದು, ಈಗ ಮಕ್ಕಳಲ್ಲಿ ಆಗೋ ಮಾನಸಿಕ ಬದಲಾವಣೆ ಬಗ್ಗೆ ಒಂದೆರಡು ಮಾತನ್ನ ಹೇಳಕ್ ಇಷ್ಟಪಡ್ತೀನಿ. ಮಾನಸಿಕವಾಗಿ ಮಗುಗೆ ಏನೇನ್ ಬದಲಾವಣೆ ಆಗುತ್ತಂದ್ರೆ, ಅವರಲ್ಲಿ ಕುತೂಹಲದ ಒಂದು ಭಾವ ಮೂಡೋದು ಹೆಚ್ಚು. ಈ ಕುತೂಹಲ ಭಾವ ಗಂಡು ಮಕ್ಳಲ್ಲೂ ಬರುತ್ತೆ, ಹೆಣ್ಮಕ್ಳಲ್ಲೂ ಬರುತ್ತೆ. ಈಗ ಗಂಡ್ ಮಕ್ಳಾದ್ರೆ ಅವ್ರಿಗೆ ಇಲ್ದೇ ಇರೋ ಯೋಚನೆಗಳು ಯಾವ ತರ ಅಂದ್ರೆ, ಗಾಡಿ ರೈಡ್ ಮಾಡ್ಬೇಕು, ಇನ್ನು ವಯಸ್ಸೇ ಇರಲ್ಲ, ಆಗ್ಲೇ ಬೈಕ್ ತಗೊಂಡೋಗಿ ಇದ್ ಮಾಡೋದು, ಅವ್ರಿಗೆ ಅದ್ರದ್ದು ಬಗ್ಗೆ ಪೂರ್ತಿ ನಾಲೆಜು ಇರಲ್ಲ ಅಂತ ಕೆಲ್ಸಗಳೆಲ್ಲ. ಆಮೇಲೆ ಈಗ ಅನ್ನೆಸೆಸರಿ ಸೋಷಿಯಲ್ ಮೀಡಿಯಾನ ಮಿಸ್ಯೂಸ್ ಮಾಡ್ಕೊಳ್ಳೋದು ಅಂತದೆಲ್ಲ ನೋಡ್ತೀವಿ. ಇದರಿಂದ ಪೀರ್ ಪ್ರೆಷರ್ ಅಂತೀವಿ, ಅಂದ್ರೆ ಸ್ನೇಹಿತರ ಒತ್ತಡ ಅನ್ನೋದೊಂದು. ಆಮೇಲೆ ಫ್ಯಾಮಿಲಿ ಪ್ರೆಷರ್ ಓದು ಓದು ಅನ್ನೋ ವಿಷಯಕ್ಕಾಗ್ಬೋದು. ಅದನ್ ಬಿಟ್ರೆ ಪೀರ್ ಪ್ರೆಷರ್ ಅಲ್ಲಿ ಹೊಸ ಹೊಸದನ್ನ ಪ್ರಯತ್ನ ಪಡೋದು. ಈಗ ಏನೋ ಒಬ್ಬ ಸಿಗರೇಟ್ ಸೇದ್ದ, ಇನ್ನೊಬ್ನಿಗೆ ಕೊಟ್ಟ, ಇಲ್ಲ ಕುಡಿಯೋದು, ಇಂಥ ಎಲ್ಲ ದುಶ್ಚಟಗಳಿಗೆ ಒಳಗಾಗೋದು. ಇಂಥದ್ದನ್ನ ಪಾಲಕರು ಬೇಗನೆ ಗುರುತಿಸಿ ಅದನ್ನ ಯಾವ ರೀತಿ ಸಮಾಲೋಚನೆಗೊಳಪಡಿಸಿ, ತಮ್ಮಿಂದ ಅದಾಗಿಲ್ಲ ಅಂತಂದ್ರೆ ತಜ್ಞ ವೈದ್ಯರಿಂದ, ಈಗ ನಮ್ಮ ಹತ್ರ ಎಲ್ಲ ಸ್ತ್ರೀ ರೋಗಕ್ಕೆ ಅವ್ರು ತಜ್ಞರಿದ್ದಾರೆ, ಮಾನಸಿಕ ಒತ್ತಡ ಏನಾದ್ರು ಕಾಯಿಲೆ ಇದ್ರೆ ಅದಕ್ಕೋಸ್ಕರ ಮಾನಸಿಕ ವೈದ್ಯರಿದ್ದಾರೆ, ಆಮೇಲೆ ಮಕ್ಕಳ ತಜ್ಞರಿದ್ದಾರೆ. ಇಂಥವ್ರೆಲ್ಲರ ಹತ್ರ ಕರ್ಕೊಂಡೋಗಿ ಅವ್ರ ಹತ್ರ ಸೂಕ್ತ ಸಮಾಲೋಚನೆ ನಡೆಸಿ ಅದಕ್ಕೆ ಪರಿಹಾರ ಕಂಡ್ಕೋಬೇಕು. ಹಾಗೆ ಇನ್ನೊಂದು, ಈಗ ಹೆಣ್ಮಕ್ಳಲ್ಲಿ ಮುಖ್ಯವಾಗಿ ಏನಂದ್ರೆ ಮೆನ್ಸ್ಟ್ರೇಷನ್ ಅಂದ್ರೆ ನಾವೇನು ಋತುಮತಿ ಆಗ್ತಾಳಲ್ಲ, ಅದಾದ್ಮೇಲೆ ಆಗೋ ಬದಲಾವಣೆಯಲ್ಲಿ ಪ್ರತಿ ಮಂತ್ ಋತುಚಕ್ರದ ರಕ್ತಸ್ರಾವ ಇದ್ದೇ ಇರುತ್ತೆ. ಇದು ನಾರ್ಮಲ್ ಆಗಕ್ಕೆ ಹಾರ್ಮೋನಲ್ ಬದಲಾವಣೆಯಿಂದ ಆಗೋ ಈ ಕಂಡೀಷನ್ ಅಲ್ಲಿ 3ರಿಂದ 5 ವರ್ಷ ಸಮಯ ತಗೊಳುತ್ತಿದ್ದು ಒಂದು ನಾರ್ಮಲ್ ಸ್ಥಿತಿ ಬರಕ್ಕೆ. ಆದ್ರಿಂದ ಪಾಲಕರು ಯಾವುದೇ ಗೊಂದಲಕ್ಕೊಳಗಾಗದೆ ಒಂದು ತಿಂಗಳು ಬಂತು, ಒಂದ್ ತಿಂಗಳು ಮುಟ್ಟು ಬಂದಿಲ್ಲ ಅನ್ನೋ ಕಾರಣಕ್ಕೆ ಗಾಬರಿ ಆಗದೆ ಇರೋದು ಒಂದು ಉದ್ದೇಶ. ಇನ್ನೊಂದು ಏನಂದ್ರೆ, ಒಂದ್ಸತಿ ನಾರ್ಮಲ್ ಇರೋ ಸೈಕಲ್ ಮಿಸ್ ಆದ್ರೆ ಅದನ್ನ ಅತಿ ಬೇಗ ಕಂಡು ಹಿಡಿದು ಅದಕ್ಕೆ ಸೂಕ್ತವಾಗಿ ತಜ್ಞ ವೈದ್ಯರಿಂದ ಚಿಕಿತ್ಸೆ ತೆಗೆದುಕೊಳ್ಬೇಕು. ಆಮೇಲೆ ಈ ಮುಟ್ಟಿನ ಸಮಯದಲ್ಲಿ ಈಗ ಕೆಲವೊಂದು ಬಹುಶಃ ನಮ್ ಹಿರಿಯರು ಮಾಡಿರೋ ಒಂದೊಂದು ಪದ್ಧತಿಗಳು ಅವು ತುಂಬಾ ಮುಖ್ಯವಾದದ್ದೇ ಅನ್ಸುತ್ತೆ. ಆ ಟೈಮಲ್ಲಿ ಗುಡಿ ಪೂಜೆ ಮಾಡಬಾರ್ದು ಅಥವಾ ಬೇರೆ ಅಡಿಗೆ ಮನೇಲಿ ಮಾಡಬಾರ್ದು ಅಂತ ಒಂದೇ ಮೂಲೆ ಕೂಡ್ಸಿರೋ ಆ ಪದ್ಧತಿ ಇತ್ತು. ಅವ್ರ ಉದ್ದೇಶ ಬಹುಶಃ ಆ ಸಮಯದಲ್ಲಿ ಆಲ್ರೆಡಿ ಹೆಣ್ಮಗು ರಕ್ತಸ್ರಾವ ಆಗ್ತಾ ತುಂಬಾ ವೀಕ್ ಆಗಿರ್ತಾರೆ, ಅವರು ದೈಹಿಕವಾಗಿ ದುರ್ಬಲರಾಗಿರುತ್ತಾರೆ ಅನ್ನೋ ಕಾರಣಕ್ಕೆ ಅವರು ಅವ್ರಿಗೆ ರೆಸ್ಟ್ ಸಿಗ್ಲಿ ಆ ದಿನಗಳಲ್ಲಾದ್ರೂ ಆಗ್ಲಿ ಅಂತ ಹೇಳ್ಬಿಟ್ಟು ಆ ಪದ್ಧತಿನ ಫಾಲೋ ಮಾಡ್ತಿದ್ರು. ಇದರಿಂದ ಬೇರೆ ಯಾವುದೇ ಉದ್ದೇಶ ಇಲ್ಲ.
ಮುಂದೆ ಮೇನ್ಲಿ
ಹೋಗ್ತಾ ಈಗ ಅದು ನ್ಯೂಟ್ರಿಷನಲ್ ಸಪ್ಲಿಮೆಂಟ್ ಹೆಂಗ್ ಕೊಡ್ಬೇಕು ಅಂತಂದ್ರೆ, ಪ್ರತಿ ತಿಂಗಳು ರಕ್ತಸ್ರಾವ ಆದಾಗೆಲ್ಲ ಬ್ಲಡ್ ಲಾಸ್ ಆಗ್ತಾ ಇರುತ್ತೆ. ಅದಕ್ಕೆ ಸಪ್ಲಿಮೆಂಟ್ ಆಗಿ ಊಟದಲ್ಲಿ ಆಗೋ ಬದಲಾವಣೆಗಳು, ಅತಿ ಹೆಚ್ಚು ತರಕಾರಿ, ಆಮೇಲೆ ಹಸಿ ಕಾಳು, ಮೊಳಕೆ ಕಾಳುಗಳು, ಹಸಿ ಪದಾರ್ಥದ್ದು, ಶೇಂಗಾ ಬೆಲ್ಲ ಇಂಥದ್ದು, ಆಮೇಲೆ ಅಂಗನವಾಡಿಯಲ್ಲಿ ಕೊಡೋ ನ್ಯೂಟ್ರಿಷನಲ್ ಫುಡ್ ಅದೆಲ್ಲಾನು ಮಗುವಿಗೆ ಕೊಡೋದ್ರಿಂದ ಇದು ಅವರ ದೈಹಿಕ ಮಾತ್ರವಲ್ಲದೆ ಮಾನಸಿಕ ಸ್ಥಿರತೆಯನ್ನ ಇಂಪ್ರೂವ್ ಮಾಡೋದ್ರಿಂದ ಅವ್ರ ಓದಿನೆಡೆಗೆ ಹೆಚ್ಚಿನ ಗಮನ ಕೊಡಕ್ ಸಹಾಯ ಆಗುತ್ತೆ. ಒಂದು ಮಗು ಯಾವಾಗ ಈ ಋತು ಚಕ್ರದಿಂದ ಅಥವಾ ಋತು ಸ್ರಾವದಿಂದ ಖಿನ್ನತೆಗೊಳಗಾಗ್ತಿದೆ ಅಥವಾ ಅದರಿಂದ ಅತಿಯಾಗಿ ದೈಹಿಕ ದೌರ್ಬಲ್ಯವನ್ನು ಅನುಭವಿಸ್ತಾ ಯಾವ್ದ್ರಲ್ಲೇ ಆಸಕ್ತಿ ತೋರದೆ ಓದಿನಲ್ಲಾಗ್ಲಿ ಅಥವಾ ಮಾಡೋ ಕೆಲಸದಲ್ಲಾಗ್ಲಿ ಆಸಕ್ತಿ ಇಲ್ದಂಗಾದ್ರೆ ಅವಾಗ ತಕ್ಷಣ ನಿಮ್ಮ ತಜ್ಞ ವೈದ್ಯರನ್ನ ಭೇಟಿ ಮಾಡಿ ಅದಕ್ಕೆ ಸೂಕ್ತ ಪರಿಹಾರವನ್ನ ಕಂಡುಕೊಳ್ರಿ. ಈಗ ಮುಟ್ಟಿನ ಸಮಸ್ಯೆ ಅಂತ ಬಂದಾಗ ಪ್ರತಿ ಹೆಣ್ಣು ಮಗುಗೆ ಪ್ರತಿ ತಿಂಗಳು ಈ ರಕ್ತಸ್ರಾವವಾಗೋದು ಒಂದು ನಾರ್ಮಲ್ ಪ್ರೊಸೆಸ್. ಯಾವಾಗ ವೈದ್ಯರನ್ನ ಕಾಣ್ಬೇಕು ಅನ್ನೋಕೆ ಒಂದ್ ಕೆಲವೊಂದು ಪಾಯಿಂಟ್ ಹೇಳ್ತೀನಿ.
ಯಾವ ನಿಮಗೆ.
ಮಗು ಇನ್ನು 16 ವರ್ಷ ತಲುಪಿದ್ರು ಕೂಡ ಋತುಮತಿ ಆಗಿಲ್ಲ ಅಂತ ಗೊತ್ತಾದ್ರೆ ಅಂತ ಪಾಲಕರು ಹೆಣ್ಣು ಮಗುವನ್ನ ತಜ್ಞ ವೈದ್ಯರಿಂದ ತಪಾಸಣೆಗೊಳಿಸಬೇಕು. ಮುಂದೆ ಇನ್ನು ಪ್ರತಿ ತಿಂಗಳು ಈ ಮುಟ್ಟಿನ ಸಮಸ್ಯೆಯಿಂದಾಗಿ ಅತಿ ಹೆಚ್ಚು ರಕ್ತಸ್ರಾವ ಆಗೋದಾಗ್ಲಿ ಅಥವಾ ತುಂಬಾ ರಕ್ತಸ್ರಾವ ಆಗೋದಾಗ್ಲಿ ಕಂಡುಕೊಂಡಾಗ ಅದನ್ನ ನೀವು ಯಾವ ರೀತಿ ನಾರ್ಮಲ್ ಅಥವಾ ಅಬ್ನಾರ್ಮಲ್ ಅಂತ ಗುರುತಿಸ್ಬೇಕಂದ್ರೆ, ಒಂದ್ ಮಗು ಬ್ಲೀಡಿಂಗ್ ಆಗಿದ್ದು ನಾರ್ಮಲ್, ಈಗ ನಾರ್ಮಲಿ ನಾವು 5 to 50 ml blood loss normal ಅಂತೀವಿ. ಆದ್ರೆ ಅದನ್ನ ನೀವು ಗುರುತಿಸೋದು ಹೆಂಗೆ ಗೊತ್ತಾಗಲ್ಲ. ಆ ಕಾರಣಕ್ಕೆ ಏನ್ ಮಾಡ್ಬೇಕು, ನೀವು ದೈನಂದಿನ ಚಟುವಟಿಕೆಗಳಲ್ಲಿ ಮಗುವಿನ ಆಸಕ್ತಿ ಕಡಿಮೆ ಆದಾಗ ಅಥವಾ ಅತಿ ಬೇಗ ಸುಸ್ತಾಗ್ತಿದೆ ಅಂತೆಲ್ಲ ಮಲ್ಕೋದಾಗ್ಲಿ ಅಥವಾ ಬೇಗ ಯಾವುದೇ ಕೆಲಸನ ಮಾಡದೇ ಇರೋದಾಗ್ಲಿ, ಆತರ ಮಗು ಕಂಡ್ಕೊಂಡಾಗ ನೀವು ವೈದ್ಯರ ಹತ್ರ ಹೋಗ್ಬೇಕು. ಈ ಓದಿನ ಒತ್ತಡ ಆಗ್ಲಿ ಅಥವಾ ಸ್ನೇಹಿತರ ಒತ್ತಡ, ಒಂದು ಫ್ಯಾಮಿಲಿ ಪ್ರೆಷರ್ ಆಗ್ಲಿ ಅಥವಾ ಪೇರೆಂಟಲ್ ಪ್ರೆಷರ್ ಆಗ್ಲಿ, ಈ ತರ ಇದ್ದಾಗ ಸ್ಟಡೀಸ್ ಬಗ್ಗೆ ಹೆಚ್ಚು ಕಾನ್ಸಂಟ್ರೇಟ್ ಮಾಡಿದಾಗ ಈ ಸ್ಟ್ರೆಸ್ ಅನ್ನೋ ಒಂದು ಏನ್ ಪದ ಬರುತ್ತಲ್ಲ, ಅದಿದ್ದಾಗ್ಲೂನು ಕೆಲವೊಂದ್ಸತಿ ಅವರ ಋತುಚಕ್ರದಲ್ಲಿ ಏರುಪೇರು ಆಗೋ ಸಂಭವ ಇರುತ್ತೆ. ಆದಷ್ಟು ಮಕ್ಕಳಿಗೆ ಒತ್ತಡದ ಪರಿಸ್ಥಿತಿಯನ್ನ ಕಮ್ಮಿ ಮಾಡೋದನ್ನ ನೋಡ್ಬೇಕು. ಅವರ ಇಷ್ಟಪಟ್ಟು ಓದುವಂತ ಒಂದು ಸರೌಂಡಿಂಗ್ ಅಥವಾ ಎನ್ವೈರ್ನಮೆಂಟ್ ನ ರೆಡಿ ಮಾಡ್ಕೊಡ್ಬೇಕು.
ಇನ್ನೊಂದು, ಈ ಋತುಚಕ್ರದ ಸಮಯದಲ್ಲಿ ಹೊಟ್ಟೆ ನೋವು ಜೋರಾಗಿ ಕಾಣಿಸ್ಕೊಂಡಾಗ ಅಥವಾ ಮಗು ಯಾವುದೇ ರೀತಿ ಆಹಾರವನ್ನು ಸೇವಿಸದೇ ಇದ್ದಾಗ ವೈದ್ಯರನ್ನು ಕಾಣೋದು ತುಂಬಾ ಒಳ್ಳೆಯ.
Suggestion.
ಮುಂದೆ ಏನಂದ್ರೆ ಇದು ಓದಿನ ವಿಷಯದಲ್ಲಿ ಮಗು ಅತಿ ಹೆಚ್ಚು ಆಸಕ್ತಿ ಅದೆಲ್ಲ ಬರೋದೇ ನೀವು ಅವರ ನ್ಯೂಟ್ರಿಷನಲ್ನ ಸಪೋರ್ಟ್ ಮಾಡಿದಾಗ. ಸೊ ಪ್ರತಿ ತಿಂಗಳು ಐರನ್ ಮತ್ತೆ ಫೋಲಿಕ್ ಆಸಿಡ್ ಸಪ್ಲಿಮೆಂಟೇಶನ್ನ ಕಂಟಿನ್ಯೂ. ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಆರೋಗ್ಯಕ್ಕೆ ಸಹಾಯವಾಗುವಂತ ಒಂದು ಸಂಚಿಕೆಯಲ್ಲಿ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದ.